ಅದೊಂದು ನಿಷ್ಕಲ್ಮಶ ಜಗತ್ತು. ನಿಮ್ಮ ಸಸ್ಯ ಜಗತ್ತಿದೆಯಲ್ಲ, ಇಡೀ ಭೂಮಿ ಮೇಲಿರೋ ಜೀವ ಜಗತ್ತಲ್ಲಿ ನಿಷ್ಕಲ್ಮಶ ಜಗತ್ತಂದ್ರೆ ಅದೇ. ನೀವು ಯಾರ್ಯಾರು ಸವಾಸ ದೋಷ ಅಂತೀವಲ್ಲ ಹಾಗೆ ನೀವು ಪ್ರೀತಿ ಮಾಡಿ ಅದ್ರ ಸವಾಸ ಮಾಡಿದಾಗ ನೀವು ಕೇಳಿದ್ರೆ ಪ್ರಾಮಾಣಿಕ ನೀವೇನು ಕೇಳಿದ್ರೆ ನೀವು ಪ್ರಾಕೃತಿಕ ದಿಕ್ಕಿಗೆ ಹೋಗ್ತೀರಾ. ಅವು ನಿಮ್ಮ ತನ್ನಿಂದ ತಾನೇ ನಿಮಗೇನೋ ದ್ವೇಷಗಳು ಹೋಗುತ್ತೆ, ಸಿಟ್ಟು ಹೋಗುತ್ತೆ, ಬೇಜಾರುಗಳು ಹೋಗುತ್ತೆ, ನಿಮಗೇನೋ ದುರಹಂಕಾರಗಳು ಹೋಗುತ್ತೆ, ಆಸೆ ಸ್ವಾರ್ಥ ಎಲ್ಲ ಸತ್ತೋಗುತ್ತದು. ಯಾಕೆಂದ್ರೆ ಅದ್ರಲ್ಲಿ ಅದು ಯಾವುದೂ ಇಲ್ಲ. ಯಾಕೆ ಅಂತ ಹೇಳಿದ್ರೆ ಏನೋ ಒಂದು ಮಾವಿನ ಹಣ್ಣು ಏನೋ ಒಂದು ಹಣ್ಣು ಕಿತ್ತು ತಿಂದ್ರಿ, ನೀವು ತಿಂದ್ರು ಅದೇ ರುಚಿ ಇರುತ್ತೆ, ಅದೇ ಕಲರ್ ಇರುತ್ತೆ, ಮಂಗ ತಿಂದ್ರು ಅದೇ ಇರುತ್ತೆ, ಕಾಗಿ ತಿಂದ್ರು ಅದೇ ಇರುತ್ತೆ, ನಿಮ್ಮ ಫ್ರೆಂಡ್ಸಿಗೆ ಕೊಟ್ಟರು ಅದೇ ಇರುತ್ತೆ.
ಅಕ್ಕಿ ನೋಡಿ ರೋಗ ಬಂದಿದೆ.
ಒಂದು ಇಂಚ್ ಹತ್ತಿತ್ಲಾಗದಿದ್ದಂಥ ನಿಷ್ಕಲ್ಮಶ ಜಗತ್ತಂದ್ರೆ ಅದು ಒಂದೇ.
ನೀನೆಲ್ಲ ನನ್ನ ಬಟ್ಟೆ ರೋಗ ಬಂದಿರೋ.
ಒಂದು ಮರದ ನೆರಳಂದ್ರೆ ಎಲ್ಲನಿಗೂ ಒಂದೇ ನೆರಳು ಕೊಡುತ್ತೆ. ಏ ಅವನು ಮರ ಬೇರೆ ಜಾತಿ ಅವನು ಬಂದ, ಇಲ್ಲ ಮರ ಅವನು ನಮ್ಮ ಫ್ರೆಂಡ್ ಅಲ್ಲ, ಇನ್ನೊಂದು ಇನ್ನೊಂದು ಏನಂತೇಳಿ ಏನೋ ನೆರಳು ಹಿಂಗೆ ಹೊರಗಿದ್ದು ನೋಡಿದ್ದೀರಂದ್ರಿ, ಹಣ್ಣೇನಾದ್ರು ಸಿಹಿದು ಕೈ ಆಗಿದ್ದು ನೋಡಿದ್ದೀರಂದ್ರಿ. ಅದ್ರ ಜೊತೆ ಅಷ್ಟು ನಿಷ್ಕಲ್ಮಶವಾಗಿ ಅದಿರೋದ್ರಿಂದ ಅದು ಸವಾಸ ನಾವು ಮಾಡಿದಾಗ ನಮಗೂ ತನ್ನಿಂದ ತಾನೇ ಒಂದು 10-20 ವರ್ಷದೊಳಗೆ ಅದಕ್ಕೆ ನೀವು ಕೇರಿ ಮನೆ ಬಿಟ್ಟರೆ ಅದ್ರೊಳಗೆ ಬರ್ರಿ ಅಂದಿದ್ದು. ಆಮೇಲೆ ನಿಮ್ಗೆ ತನ್ನಿಂದ ತಾನೇ ಅದು ಸವಾಸ ದೋಷ ನಿಮ್ಗೆ. 10 ಜನ ಕಳ್ಳರ ಜೊತೆಗಿದ್ರೆ ನಾವೇನ್ ಕಳ್ಳರಾಗ್ತೀವ ಹಂಗೆ. ನೀವು ಆ ನಿಷ್ಕಲ್ಮಶ ಜಗತ್ ಜೊತೆಗಿದ್ದಾಗ ನಿಮ್ಗೆ ಅವಾಗ ಅನ್ಸುತ್ತೆ ನಿಮ್ಗೆ, ಏನ್ ದುಡ್ಡು ತಗೊಂಡು ಏನ್ ಮಾಡೋಣ ಬಿಡಯ್ಯ, ಅದು ಏನಕ್ಕೆ ಬೇಕು, ಏ ಕುಸ್ತಿ ಯಾವನ್ನ ಮೇಲೆ ಸುಮ್ಮನೆ ಗಲಾಟೆ ಮಾಡಿ ಏನ್ ಮಾಡೋಣ ಬಿಡಯ್ಯ, ಅವನ್ ಪಾಡಿಗೆ ಅವನಿಗೇನೋ ಬುದ್ಧಿ ಇಲ್ಲ, ಇವೆಲ್ಲ ತನ್ನಿಂದ ತಾನೇ ಹೋಗುತ್ತೆ ಅಂತ. ಯಾವನ ಅವ್ನ್ ಬದುಕಿದ್ರೆ ಏ ಅವ್ನ್ ಬದುಕು ಅವ್ನು ಮಾಡ್ಕೊಂಡ್ಲಿ ಬಿಡಯ್ಯ, ನನಗೇನ್ ಸಂಬಂಧ ಇಲ್ಲ ಅದು ಅಂತ. ನೀವು ಇದ್ರಲ್ಲಿ ಲೀನ ಆಗ್ತೀರಾ, ಇದ್ರಲ್ಲಿ ಮಜಾ ಸಿಗತ್ತೆ. ಇಷ್ಟು ಒಳ್ಳೇದು ನೀವು ರೈತರು ಬಿಟ್ಕೊಂಡು ನಿಮ್ಗೆ ಯಾರು ಇದನ್ನ ಹೇಳಲ್ಲ. ನಿಮ್ಗೆಲ್ಲ ಇವಾಗ ಏನು ಕೇಳಿ ದಿಕ್ ತಪ್ಸರಾಗಿದ್ದಾರೆ. ತನ್ನ ನೀವು ಬಯಲ್ಸೀಮೆಯವ್ರಿಗೆ ಒಂದ್ ಕಿವಿ ಮಾತ್ರ ನೀವು ಊರ್ ಬಿಡ್ಬೇಕು, ಕೇರಿ
ಹೊಲ ಸೇರ್ಬೇಕು.
ಹೊಲಕ್ ಹೋಗ್ಬೇಕು, ನೀವು ಹೊಲದಲ್ಲಿ ಮನೆ ಮಾಡ್ಬೇಕು.
ಹೊಲದಲ್ಲಿ ಮನೆ ಮಾಡ್ಬೇಕು, ಅವಾಗ ಪ್ರಕೃತಿ
ಯಾಕೆ ಅಂತೇಳಿ ನೀವಲ್ಲ, ನಿಮ್ ಮಕ್ಕಳು ಕಲಿತಾರ ಅದನ್ನ.
ಅವಾಗ ಕೆಲಸ ಸಿಗುತ್ತೆ. ಹೌದು.
ಈ ಮಕ್ಕಳನ್ನ ಹಾಳು ಮಾಡ್ತಾ ಇದ್ದೀರಾ, ಬೇಜಾರಾಗ್ಬೇಡ್ರಿ.
ಹೌದು.
ಈಗೇನು ನೀವು ಓದಿಸ್ತೀರಾ, ಇನ್ನೊಂದೇನೋ ಯಾವ್ದೋ ಕಂಪ್ನಿ ಕೆಲ್ಸಕ್ಕೆ ಹೋದ, ನಾವೇನ್ ಶಾಶ್ವತ ಇಲ್ಲ, ನಾವು ಒಂದ್ ದಿವಸ ಹೋಗ್ತೀವಿ ಅಲ್ಲಿ ಕಂಪ್ನಿ ಕೆಲಸ ಹೋತು ಅಂತೇಳಿ ನಾವು ಬಂದಿಲ್ಲ, ನಿಮ್ಮ ಮಗನಿಗೆ ಏನಾದ್ರು ನೀವು ಪ್ರಾಪರ್ಟಿ ಬಿಟ್ಟಾಗಿರೋದು ಹೌದಾದ್ರೆ, ನೈಜವಾಗಿ ಪ್ರಾಪರ್ಟಿ ಬಿಟ್ಟಾಗಿರೋದು ಹೌದಾ? ಅವನಿಗೆ ಹೊಲ ಎಲ್ಲಿದೆ ಅನ್ನೋದೇ ಗೊತ್ತಿಲ್ಲ, ಬಂದಿಲ್ಲ ಏನ್ ಮಾಡ್ಬಲ್ಲ ಅವ ಹೇಳಿ ಹಾಗಲ್ಲ. ಅಥವಾ ಅವ್ನು ಕಲ್ತಿದ್ದೇನೋ ಏನ್ ಗಿಡ ಸಾಕಕ್ ಬರುತ್ತಾ ಕೇಳ್ರಿ, ಬರ್ತಾ?
ಬರಲ್ಲ.
ಅದ್ ತನ್ನಿಂದ ತಾನೇ ಕಲಿತಾನೆ. ಲಾರಿ ಡ್ರೈವರ್ ಹಂಗೆ 20 ಭಾಷೆ ಕಲಿತಾನ, ನಿಮ್ ಮಗ ತೋಟದಲ್ಲೇ ಇದ್ರೆ ಒಂದ್ 20 ಗಿಡ ಸಾಕದ್ ಕಲಿತಾನೆ.
ಹೌದು.